ಈಗಾಗಲೇ ಆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಆ, ಶಿಕ್ಷಕರ ಕೊರತೆ ಇರ್ಬೋದು, ಆ, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ಬೋದು. ಈ ಕೊರತೆಗಳಿಂದಾಗಿ ಇವತ್ತು ಶ- ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಆ, ದಾಖಲಾತಿ ಬಹಳ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಆ, ಎಲ್ಲ ಶಾಲೆಯ ಹಳೆ ವಿದ್ಯಾರ್ಥಿಗಳು ಅವರ ಜವಾಬ್ದಾರಿ ಒಂದು ಪ್ರತಿಯೊಂದು ಶಾಲೆಯ ಹಳೆ ವಿದ್ಯಾರ್ಥಿಗಳು ಆ ಶಾಲೆಗೆ ಆ, ಭೇಟಿ ಕೊಟ್ಟು ಆ ಶಾಲೆಯಲ್ಲಿ ಇರತಕ್ಕಂಥ ಮೂಲಭೂತ ಕುಂದುಕೊರತೆಗಳು ಏನಿದೆ ಅದನ್ನು ಆ, ಪರಿಹರಿಸುವಂಥ ಕೆಲಸ ಮಾಡಿದಾಗ ಶಾಲೆಯ ಅಭಿವೃದ್ಧಿ ಖಂಡಿತ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಬಹುತೇಕ ಆ, ಶಾಲೆಗಳಲ್ಲಿ ಹಳೆ ವಿದ್ಯಾರ್ಥಿಗಳು ಆ, ಶಾಲೆಗೆ ಬಂದು ಅಲ್ಲಿ ಹಳೆ ವಿದ್ಯಾರ್ಥಿಗಳ ಸ- ತಂಡವನ್ನು ಕಟ್ಟಿಕೊಂಡು ಇವತ್ತು ಶಾಲೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಿದಿರ್ಬೋದು, ನಾವು ಕೊಡುವುದರ ಮೂಲಕ ಶಾಲೆಗಳನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಈ ರೀತಿ ಅಭಿವೃದ್ಧಿ ಆಗಬೇಕು. ನಮ್ಮ ಸಮನ್ವಯ ವೇದಿಕೆ ಈಗಾಗಲೇ ಆ, ರಾಜ್ಯ ಮಟ್ಟದಲ್ಲಿ ಆ, ನಮ್ಮ ಮ- ಜಿಲ್ಲಾ ಇದು ನಮ್ಮ ಕಮಿಷನರ್ ಅವರನ್ನು ಸಹ ಆಯುಕ್ತರನ್ನು, ನಮ್ಮ ಶ- ಶಿಕ್ಷಣ ಆಯುಕ್ತರನ್ನು ಭೇಟಿಯಾಗಿ ಆ, ಅವರಿಗೂ ಕೂಡ ನಾವು ಇನ್ನು ಮುಂದಿನ ದಿನಗಳಲ್ಲಿ ಆ, ಒಂದು ಆ, ಕಾನೂನುಬದ್ಧವಾದಂಥ ಆ, ಹಳೆ ವಿದ್ಯಾರ್ಥಿ ಸಂಘವನ್ನು ರಚಿಸುವಂತೆ ನಾವು ಅವರನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಹಾಗೂ ಸರ್ಕಾರವನ್ನು ಕೂಡ ಒತ್ತಾಯಿಸಿ ಆ, ನಮ್ಮ ವೇದಿಕೆ ಆ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ಜೊತೆಯಲ್ಲಿ ಇವತ್ತು ಆ, ಸರ್ಕಾರಿ ಶಾಲೆಗಳು ಆ, ಅಭಿವೃದ್ಧಿಯ ಜೊತೆಯಲ್ಲಿ ಆ ಸರ್ಕಾರಿ ಶಾಲೆಯಲ್ಲಿ ಆ, ಮಕ್ಕಳಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ನಮ್ಮ ರಾಜ್ಯ ಸಮಿತಿ ಹಮ್ಮಿಕೊಂಡಿದ್ದು, ಆ, ಮಕ್ಕಳ ಆ, ಚಿತ್ರಕಲಾ ಸ್ಪರ್ಧೆಯ ಅಲ್ಲಿ ಭಾಗವಹಿಸಿ ಆ, ಸ್ವಾತಂತ್ರ್ಯ ದಿನಾಚರಣೆಯಂದು ರಾಜ್ಯ ಮಟ್ಟದ ಚಿತ್ರಕಲಾ ಸ್ಪರ್ಧೆಯನ್ನು ಆ, ನಾವು ಆಯೋಜಿಸಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಆ, ಬಹಳ ಅಭೂತಪೂರ್ವವಾದಂಥ ಆ, ಯಶಸ್ಸು ಸಿಕ್ಕಿದ್ದು. ಒಂದು ಸಾವಿರದ ಐನೂರರಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ಆ, ಅದರಲ್ಲಿ ಆ, ಹನ್ನೊಂದು ಇಪ್ಪತ್ತೆರಡು ಪ್ರಶಸ್ತಿಗಳು ನಾವು ಆ, ರಾಜ್ಯ ಮಟ್ಟದಲ್ಲಿ ಆ, ಘೋಷಣೆ ಮಾಡಿದ್ದೇವೆ. ಅದರಲ್ಲಿ ಹನ್ನೊಂದು ಪ್ರಶಸ್ತಿ ಉಡುಪಿ ಜಿಲ್ಲೆಗೆ ಆ, ಬಂದಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ. ಆ ನಿಟ್ಟಿನಲ್ಲಿ ರಾಜ್ಯ ಸಮಿತಿ ಆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಉಡುಪಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡು ಇವತ್ತು ಕುಂದಾಪುರದಲ್ಲಿ ಆ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ವೇದಿಕೆ ರಾಜ್ಯ ಮಟ್ಟದಲ್ಲಿ ಆ, ಶಿಕ್ಷಣ ಇಲಾಖೆ ಆಯುಕ್ತರನ್ನು ಹಾಗೂ ಆ, ಸರ್ಕಾರವನ್ನು ಆ, ಭೇಟಿ ಮಾಡಿ ಪ್ರತಿ ಶಾಲೆಗಳಲ್ಲಿ ಕಾನೂನುಬದ್ಧವಾಗಿ ಆ, ಹಳೆ ವಿದ್ಯಾರ್ಥಿ ಸಂಘವನ್ನು ಸ್ಥಾಪಿಸಿ ಅದರ ಸದಸ್ಯ ಕಾರ್ಯದರ್ಶಿಯನ್ನಾಗಿ ಆ ಶಾಲೆಯ ಮುಖ್ಯೋಪಾಧ್ಯಾಯರನ್ನೇ ನೇಮಕ ಮಾಡುವಂತೆ ಆ, ಒತ್ತಾಯ ಮಾ- ಮಾಡುವಂಥ ಕೆಲಸವೂ ಕೂಡ ನಾವು ಸದ್ಯದಲ್ಲಿ ನಾವು ಆ, ಮಾಡಲಿಕ್ಕಿದ್ದೇವೆ. ಅದೇ ರೀತಿಯಲ್ಲಿ ಆ, ಈ ವರ್ಷ ನಾವು ಪ್ರತಿ ವರ್ಷದಂತೆ ಸರ ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿರತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ತೊಡಗಿಸಿಕೊಂಡಂಥ ಕೆಲವೊಂದು ಶಾಲೆಯ ಶಾಲೆ ಮತ್ತು ಆ, ಶಿಕ್ಷಕ ಶಾಲೆ ಮತ್ತು ಎಸ್ ಡಿ ಎಂ ಸಿ ಅವರನ್ನು ಗುರುತಿಸಿ ಅತ್ಯುತ್ತಮ ಶಾಲೆ ಮತ್ತು ಎಸ್ ಡಿ ಎಂ ಸಿ ಪ್ರಶಸ್ತಿಯನ್ನು ಕೂಡ ಆ, ಕೊಡಮಾಡಲಿಕ್ಕಿದ್ದೇವೆ. ಅದೇ ರೀತಿಯಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಕೆಲವೊಂದು ಆ, ಸಂಸ್ಥೆಗಳನ್ನು ಗುರುತಿಸಿ ಅವರಿಗೆ ಅತ್ಯುತ್ತಮ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಹರಿಕಾರ ಪ್ರಶಸ್ತಿಯನ್ನು ಕೂಡ ಈ ಬಾರಿ ನಮ್ಮ ವೇದಿಕೆ ಆ, ಕೊಡಲಿಕ್ಕಿದೆ. ಹಾಗಾಗಿ ಆ, ನಮ್ಮ ಈ ಒಂದು ವೇದಿಕೆ ನಿರಂತರವಾಗಿ ಸರ್ಕಾರಿ ಶಾಲೆ, ಎಸ್ ಡಿ ಎಂ ಸಿ ಮತ್ತು ಶಿಕ್ಷಕರು ಈ ಮೂರೊಂದು ವಿಚಾರದಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಾ ಇದೆ.